ರಜನೀಶ್ಗೆ ಗರ್ಲ್ ಫ್ರೆಂಡ್ ಯಾರು ಇಲ್ವಾ? ಲೈಕ್ ಅತ್ತೆ ಮಗಳು, ಮಾವನ್ ಮಗಳು, ಆ ಥರ?
ಇದನ್ನೆಲ್ಲ ಯಾಕೆ ಕೇಳ್ತಾ ಇದ್ದೀರಾ?
ಅದು ರಜನೀಶ್ಗೆ ತನ್ವಿನೋ ಮನ್ವಿನೋ ಕೊಟ್ಟು ಮದುವೆ ಮಾಡೋಣ ಅನ್ಕೊಂಡೆ.
ಆಕ್ಚುಲಿ ಏನ್ ಗೊತ್ತಾ, ಇದು ಒಂದು ಒಳ್ಳೆ ಐಡಿಯಾ.
ನಿಶಿ, ನೀನ್ ಈ ಥರ ರೆಸ್ಪಾಂಡ್ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. I am so happy. ಈ ವಿಷಯದ ಬಗ್ಗೆ ಮತ್ತೆ ನಾನು ನಿನ್ನ ಹತ್ರ ಮಾತಾಡ್ತೀನಿ. Bye, sweet dreams.
How stupid! ಅಲ್ಲ, ನೀನ್ ಯಾರನ್ನ ಅಳಿಯ ಮಾಡ್ಕೊಳಕ್ ಹೋಗ್ತಿದ್ಯಾ ಅಂತ ನಿನಗ್ ಐಡಿಯಾನೇ ಮಮತಾ. ದುಡ್ಡು ಒಂದ್ ಇದ್ಬಿಟ್ರೆ ದೆವ್ವದ ಜೊತೆನೂ ಸಂಬಂಧ ಬೆಳೆಸ್ಬಿಡ್ತೀರಾ ಅಲ್ವಾ? ಥೂ, ನಿಮ್ ಜನ್ಮಕ್ಕೆ.
Mathe Shravani.